ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಮುಗ್ದಿದ್ದೇ ಮುಗ್ದಿದ್ದು, ಹೇಳ್ಕೊಳ್ಳುವಂಥ ಒಂದೇ ಒಂದು ರಿಯಾಲಿಟಿ ಶೋ ಬರಲಿಲ್ಲ. ಬಿಗ್ ಬಾಸ್ ಸೀಸನ್ ಲೆವೆನ್ ಮುಗಿತಾ ಇದ್ದಂತೆ ಎರಡು ರಿಯಾಲಿಟಿ ಶೋ ಶುರುವಾದವು. ಒಂದು ಮಜಾ ಟಾಕೀಸ್, ಮತ್ತೊಂದು ಬಾಯ್ಸ್ ವರ್ಸಸ್ ಗರ್ಲ್ಸ್. ಮಜಾ ಟಾಕೀಸ್ನಲ್ಲಿ ಮಜಾನೇ ಸಿಗ್ತಾ ಇಲ್ಲ ಬಿಡಿ. ಜನರಿಗೆ ಮಜಾ ಟಾಕೀಸ್ನ ಮಜಾ ಬೇಕಾಗಿಲ್ಲ ಅನ್ಸುತ್ತೆ. ಸೃಜನ್ ಲೋಕೇಶ್ ತಮ್ಮನ್ನ ತಾವು ಬಿಲ್ಡಪ್ ಮಾಡ್ಕೊಳ್ಳೋದಕ್ಕೆ ಈ ಶೋ ಮಾಡಬೇಕು ಅಷ್ಟೆ. ಅದನ್ನ ಬಿಟ್ರೆ ಮೊದಲಿದ್ದ ಕ್ರೇಜ್ ಇಲ್ಲ. ಮೊದಲಿಗೆ ಮಜಾ ಟಾಕೀಸ್ ಅಂದ್ರೆ ಅತ್ಯದ್ಭುತ ಕಾಮಿಡಿ ಶೋ ಅಂತಿದ್ರು. ವಾರದ ಕೊನೆಯಲ್ಲಿ ಒಂದೊಳ್ಳೆ ಮನೋರಂಜನೆ ಸಿಗುತ್ತೆ ಅಂತ ಎಲ್ಲರೂ ಕಾದು ಕುಳಿತುಕೊಳ್ತಾ ಇದ್ರು. ಆದ್ರೀಗ ಹೇಳ್ಕೊಳ್ಳುವಂತ ಮಟ್ಟಿಗೆ ಮನೋರಂಜನೆ ಸಿಗ್ತಾ ಇಲ್ಲ. ಮಜಾ ಟಾಕೀಸ್ನ ಇಡೀ ಟೀಮ್ ಬದಲಾಗಿದ್ದಕ್ಕೋ ಅಥವಾ ಜನರಿಗೆ ಈ ರೀತಿಯ ಮಜಾ ಬೇಕಿಲ್ವೋ ಒಂದು ಗೊತ್ತಿಲ್ಲ. ಹೀಗಾಗಿ ಈ ಬಾರಿಯ ಮಜಾ ಟಾಕೀಸ್ ಮಜಾ ಕೊಡ್ತಾ ಇಲ್ಲ. ಇನ್ನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಬಗ್ಗೆ ಹೇಳೋದೇ ಬೇಡ. ಈ ಶೋ ಬರೋದಿಕ್ಕೂ ಮೊದಲು ಕೊಟ್ಟ ಶೋ ಆಫ್ಗೂ ಈಗ ಪ್ರಸಾರ ಆಗ್ತಾ ಇರೋ ರೀತಿಗೂ ಸ್ವಲ್ಪನೂ ಹೋಲಿಕೆ ಇಲ್ಲ. ನಿಜ ಹೇಳಬೇಕು ಅಂದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ನಿಜಕ್ಕೂ ಹಳ್ಳ ಹಿಡಿದು ಹೋಗಿದೆ. ಟಿ ಆರ್ ಪಿನಲ್ಲೂ ಕೆಳಸ್ಥಾನಕ್ಕೆ ಕುಸಿದಿದೆ. ಜನರಿಗೆ ಮಜಾ ಕೊಡೋದಕ್ಕಿಂತ ಬೋರ್ ಹೊಡ್ಸೋದೇ ಜಾಸ್ತಿ ಆಗಿದೆ. ಇದರ ಮಧ್ಯೆ ರಜತ್ ಮತ್ತು ಚೈತ್ರಾ ಕುಂದಾಪುರ ಅವರ ಕಿತ್ತಾಟ ನೋಡಿದ ಜನ ನಿಮ್ದೇನ್ರೋ ಹೈ ಡ್ರಾಮಾ ಅಂತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಅತಿ ಹೆಚ್ಚು ಕಿತ್ತಾಡಿದವರು ಒಂದು ರಜತ್, ಮತ್ತೊಬ್ಬರು ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರಗೆ ಚೆನ್ನಾಗಿ ಗೊತ್ತಿತ್ತು, ನಾನು ಜೋರ್ ಬಾಯಿ ಮಾಡೋದ್ರಿಂದ ಇನ್ನಿಲ್ಲದ ಹೈ ಡ್ರಾಮಾ ಮಾಡ್ತಿರೋದ್ರಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋತಿರೋದು ಅಂತ. ಇದನ್ನ ಕರೆಕ್ಟಾಗಿ ಜಡ್ಜ್ ಮಾಡ್ತಾ ಇದ್ದ ರಜತ್, ನಿನ್ನದೆಲ್ಲ ಪಕ್ಕ ನಾಟಕನೇ ಬಿಡು ಅಂತ ಮುಖಕ್ಕೆ ಹೊಡೆದಂತೆ ಟಾಂಗ್ ಕೊಡ್ತಾ ಇದ್ರು. ಇಬ್ಬರ ಮಧ್ಯೆ ನಡೀತಾ ಇದ್ದ ಗಲಾಟೆ ಒಮ್ಮೊಮ್ಮೆ ಅತಿರೇಕಕ್ಕೂ ಹೋಗಿದ್ದಿದೆ. ಇದನ್ನೆಲ್ಲ ನೋಡಿದ ಬಿಗ್ ಬಾಸ್ ವೀಕ್ಷಕರು ಕೂಡ ಸಾಕಾಗಿ ಹೋಗಿದ್ರು. ಆದ್ರೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ ಚೈತ್ರಾ ಕುಂದಾಪುರ ರಜತ್ ಕಿಶನ್ ಮಧ್ಯೆ ಕಿತ್ತಾಟ ಶುರುವಾಗಿದೆ. ರಜತ್ ಕಿಶನ್ ವಿರುದ್ಧ ಚೈತ್ರಾ ಕುಂದಾಪುರ ರೊಚ್ಚಿಗೆದ್ದಿದ್ದಾರೆ. ರಜತ್ ಆಡಿದ ಮಾತಿನಿಂದ ಸಿಟ್ಟಿಗೆದ್ದ ಚೈತ್ರಾ ಕುಂದಾಪುರ ಮೈ ಕಿತ್ತು ಬಿಸಾಡಿದ್ದಾರೆ. ಆತ್ಮಿಕರೇ, ಅಷ್ಟಕ್ಕೂ ಆಗಿದ್ದೇನು ಅಂದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಮೊದಲು ಎಂಟರ್ಟೈನ್ಮೆಂಟ್ ರೌಂಡ್ ನಡೀತಾ ಇತ್ತು. ಆ ಬಳಿಕ ಸಿಂಗಿಂಗ್ ರೌಂಡ್ ಆಗಿತ್ತು. ಎರಡೂ ರೌಂಡ್ಗಳಲ್ಲಿ ಗರ್ಲ್ಸ್ ತಂಡ ಗೆಲುವು ಸಾಧಿಸಿತು. ಮೊನ್ನೆ ಎರಡೂ ತಂಡಗಳಿಗೆ ಟಾಸ್ಕ್ ನೀಡಲಾಯಿತು. ಮೊದಲ ಟಾಸ್ಕ್ನಲ್ಲಿ ಗರ್ಲ್ಸ್ ಟೀಮ್ ವಿನ್ ಆಯಿತು. ಎರಡನೇ ಟಾಸ್ಕ್ನಿಂದಾಗಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ವೇದಿಕೆ ರಣಾಂಗಣವಾಯಿತು. ಎರಡನೇ ಟಾಸ್ಕ್ನಲ್ಲಿ ಬಾಯ್ಸ್ ತಂಡಕ್ಕೆ ಪವರ್ ಸಿಕ್ತು. ಚೂಸ್ ಅವರ್ ಅಪೋನೆಂಟ್ ಪವರ್ ಅಂದ್ರೆ ಎದುರಾಳಿಯನ್ನ ಆಯ್ಕೆ ಮಾಡೋ ಅಧಿಕಾರ. ಸಿಕ್ಕ ಪವರ್ ಬಳಸಿಕೊಂಡ ಹುಡುಗರು ಚೈತ್ರಾ ಕುಂದಾಪುರ ಮತ್ತು ನಿವೇದಿತಾ ಗೌಡರನ್ನ ಅಖಾಡಕ್ಕಿಳಿಸಿದ್ರು. ಈ ವೇಳೆ ನಾವೇನೂ ಮಾತಾಡಲ್ಲ, ಆಡ್ ತೋರಿಸ್ತೀವಿ ಅಂತ ನಿವೇದಿತಾ ಗೌಡ ಹೇಳಿದ್ರೆ ಊಟಕ್ಕಿಂತ ಮುಂಚೆ ಬಾಳೆ ಎಲೆ ಹಾಕೊಂಡ್ರಂತೆ. ಹಾಗೆ ಆಟಕ್ಕಿಂತ ಮುಂಚೆ ಹೇಳ್ಕೊಂಡು ಬಿಲ್ಡಪ್ ಕೊಡಲ್ಲ, ಭಗವಂತ ಇಟ್ಟಂಗ ಆಗಲಿ ಅಂತ ಚೈತ್ರಾ ಕುಂದಾಪುರ ಶೋ ಆಫ್ ಕೊಟ್ಟಿದ್ರು.
ಆದರೆ ಈ ಡೈಲಾಗ್ ಶೋ ಆಫ್ ಬಹಳ ಹೊತ್ತು ಉಳಿಲಿಲ್ಲ ಬಿಡಿ. ಆತ್ಮೀಯರೇ, ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ನಿವೇದಿತಾ ಗೌಡ ಚೈತ್ರಾ ಕುಂದಾಪುರಗೆ ಎದುರಾಳಿಯಾಗಿ ವಿನಯ್ ಸ್ನೇಹಿತ್ ರೇಸ್ಗೆ ಇಳಿದ್ರು. ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ನಿವೇದಿತಾ ಗೌಡ ಚೈತ್ರಾ ಕುಂದಾಪುರ ಮಧ್ಯೆ ಕೋಆರ್ಡಿನೇಷನ್ ಇರಲಿಲ್ಲ. ಕಷ್ಟಕರವಾದ ಟಾಸ್ಕ್ನ ವಿನಯ್ ಮತ್ತು ಸ್ನೇಹಿತ್ ಈಸಿಯಾಗಿ ಮುಗಿಸಿದ್ರು. ಟಾಸ್ಕ್ ಆಡೋ ವೇಳೆ ಚೈತ್ರಾ ಕುಂದಾಪುರ ನಿವೇದಿತಾ ಗೌಡ ಮಧ್ಯೆ ತಾಳಮೇಳ ಸರಿ ಇರಲಿಲ್ಲ. ತುಂಬ ಶೇಕ್ ಮಾಡಿದ್ರೆ ಆಗಲ್ಲ ಅಂತ ಚೈತ್ರಾ ಕುಂದಾಪುರ ಹೇಳಿದ್ದಕ್ಕೆ ನಾನು ಶೇಕ್ ಮಾಡ್ತಿದ್ದೀನಾ ಅಂತ ನಿವೇದಿತಾ ಸಿಟ್ಟಾದ್ರು. ಟಾಸ್ಕ್ನಲ್ಲಿ ಸೋತ ಮೇಲೆ ಎಲ್ಲಿ ತಪ್ಪಾಯಿತು ಅಂತ ಅನುಪಮ ಗೌಡ ಕೇಳಿದ್ದಕ್ಕೆ ನಮ್ಮಿಬ್ಬರ ಮಧ್ಯೆ ಕೋಆರ್ಡಿನೇಷನ್ ಇರ್ತಾ ಇರಲಿಲ್ಲ, ನಾನು ಚೈತ್ರಾ ಮಾತನ್ನು ಕೇಳ್ತಾ ಇದ್ದೆ ಅಂತ ನಿವೇದಿತಾ ಹೇಳಿದ್ರು. ಇದಕ್ಕೆ ಚೈತ್ರ ಏನೋ ಒಂದು ಸಮಜಾಯಿಷಿ ಕೊಟ್ಟರು ಬಿಡಿ. ಈ ವೇಳೆ ಕಣ್ಣೀರಿಟ್ಟ ನಿವೇದಿತಾ, ನಾವು ಜಾಸ್ತಿ ಮಾತಾಡ್ತಾ ಇದ್ವಿ, ಕರೆಕ್ಟಾಗಿ ಏನು ಮಾತಾಡಬೇಕು ಅದನ್ನು ಮಾತಾಡಿಕೊಂಡು ಮಾಡಲಿಲ್ಲ ಅಂತ ಬೇಸರ ಹೊರಹಾಕಿದ್ರು. ಈ ಮಧ್ಯೆ ಎಂಟ್ರಿ ಕೊಟ್ಟ ಆ್ಯಂಕರ್ ಅನುಪಮ, ನೀವ್ಯಾಕೆ ನಿವೇದಿತಾ ಮತ್ತು ಚೈತ್ರಾರನ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ರಜತ್ಗೆ ಪ್ರಶ್ನೆ ಮಾಡ್ತಾರೆ. ಆಗ ರಿಯಾಕ್ಟ್ ಮಾಡಿದ ರಜತ್, ನಾವ್ ಯಾಕೆ ಸೆಲೆಕ್ಟ್ ಮಾಡಿದ್ವಿ ಅಂದ್ರೆ ಕೋಆರ್ಡಿನೇಷನ್ ಇರಲ್ಲ, ಇವರಿಬ್ಬರ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಿದ್ದೇ ಸೆಲೆಕ್ಟ್ ಮಾಡಿದ್ದು, ಏನು ಬೇಜಾರು ಮಾಡ್ಕೋಬೇಡಿ, ಮುಂದಿನ ಆಟದಲ್ಲಿ ನೋಡೋಣ ಅಂತ ಚೈತ್ರಾ ಕುಂದಾಪುರಗೆ ರಜತ್ ಟಾಂಗ್ ಕೊಟ್ರು. ಈ ವೇಳೆ ಚೈತ್ರಾ ಕುಂದಾಪುರ ಮೈಕ್ ಕಿತ್ತು ಫುಲ್ ಗರಂ ಆದ್ರು. It was joke ಅಂತ ರಜತ್ ಹೇಳಿದ್ರೂ ಚೈತ್ರಾ ಸಿಟ್ಟು ಕಮ್ಮಿ ಆಗ್ಲಿಲ್ಲ. ಎಲ್ಲದಕ್ಕೂ ಲಿಮಿಟ್ ಇದೆ, ಕೋಆರ್ಡಿನೇಷನ್ ಇಲ್ಲ ಅಂತ ಹೇಗೆ ಹೇಳ್ತೀರಾ ಅಂತ ಕೂಗಾಡಿದ ಚೈತ್ರಾ ಕುಂದಾಪುರ, ಯಾರಿಗೆ ಹೇಳ್ತಾ ಇದ್ದೀರಾ? ಇನ್ನೊಬ್ಬರ ಕ್ಯಾರೆಕ್ಟರ್ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದ್ರೆ ನಾನು ಕೇಳಿಸ್ಕೊಂಡು ಸುಮ್ಮನಿರಲ್ಲ. ಪ್ರತಿ ಸಲ ತಪ್ಪು ಮಾಡೋದು ನೀವೇ, ಏನ್ ಬಿಟ್ಟಿ ಬಿದ್ದಿದ್ದೀನ ನಾನು, ಬಾಯಿಗೆ ಬಂದ ಹಾಗೆ ಮಾತನಾಡೋಕೆ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೀಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲೂ ಇವರಿಬ್ಬರ ಹೈಡ್ರಾಮಾ ಶುರುವಾಗಿದೆ. ನೋಡೋರಿಗೆ ಇದು ಮಜಾ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ. ಚೈತ್ರ ಇದೇ ರೀತಿ ಎಗರಾಡ್ತಾ ಇದ್ರೆ ಇನ್ನಷ್ಟು ವಾರ ಆರಾಮಾಗಿರ್ತಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋವನ್ನ ನೀವೇನಾದ್ರೂ ನೋಡ್ತಾ ಇದ್ರೆ ನಿಮಗೇನ್ ಅನ್ಸುತ್ತೆ? ಈ ಶೋನಿಂದ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.